ಒಬ್ಬ 18 ವರ್ಷದ ಹುಡುಗಿ ಸುಷ್ಮಿತ್ ಬೆಳಿಗ್ಗೆ ಎದ್ದಾಗ ತನ್ನ ತಾಯಿ ಲಕ್ಷ್ಮಿ ತನ್ನ ತಂದೆ ಶಿವಕುಮಾರನ ಕೊಠಡಿಯಿಂದ ಹೊರಬರುವುದನ್ನು ಗಮನಿಸುತ್ತಾಳೆ. ಆಗ ಲಕ್ಷ್ಮಿಯ ಕೂದಲು ಗಲೀಜಾಗಿರುತ್ತದೆ ಮತ್ತು ಅವಳು ತೂಗಾಡುತ್ತಾ ನಡೆಯುತ್ತಿರುವುದನ್ನು ಕಾಣುತ್ತಾಳೆ. ಹಲವು ದಿನಗಳವರೆಗೆ ಇದೇ ರೀತಿಯ ದೃಶ್ಯವನ್ನು ಕಂಡಾಗ ಸುಷ್ಮಿತಾ ಆಶ್ಚರ್ಯಚಕಿತಳಾಗುತ್ತಾಳೆ ಮತ್ತು ಸತ್ಯವನ್ನು ಕಂಡುಹಿಡಿಯಲು ಒಂದು ದಿನ ತನ್ನ ತಂದೆಯ ಕೊಠಡಿಯಲ್ಲಿ ರಹಸ್ಯವಾಗಿ ಮಲಗುತ್ತಾಳೆ. ಸ್ನೇಹಿತರೆ, ಆ ನಂತರ ಏನಾಗುತ್ತದೆ ಎಂದರೆ ಅದನ್ನು ನೋಡಿದರೆ ನೀವು ನಂಬಲಾರಿರಿ. ಸಂಪೂರ್ಣ ಕತೆ ಮತ್ತು ಸತ್ಯವನ್ನು ಅರ್ಥಮಾಡಿಕೊಳ್ಳಲು ಈ ವಿಡಿಯೋವನ್ನು ಕೊನೆಯವರೆಗೆ ಖಂಡಿತವಾಗಿ ನೋಡಿ. ಸ್ನೇಹಿತರೆ, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಸ್ನೇಹಿತರೆ, ಇದು ಉತ್ತರ ಪ್ರದೇಶದ ಮೀರತ್ನಲ್ಲಿ ನಡೆದ ನಿಜವಾದ ಘಟನೆ. ಇಲ್ಲಿ ಶಿವಕುಮಾರ್ ಎಂಬ ವ್ಯಕ್ತಿ ತನ್ನ ಪತ್ನಿ ಲಕ್ಷ್ಮಿ ಮತ್ತು ಮಗಳು ಸುಷ್ಮಿತಾಳೊಂದಿಗೆ ವಾಸಿಸುತ್ತಿದ್ದ. ಲಕ್ಷ್ಮಿಯ ವಯಸ್ಸು ಸುಮಾರು 35 ವರ್ಷ. ಅವರಿಗೆ ಸುಷ್ಮಿತಾ ಎಂಬ 18 ವರ್ಷದ ಮಗಳಿದ್ದಳು. ಶಿವಕುಮಾರ್ ಬಟ್ಟೆ ವ್ಯಾಪಾರಿಯಾಗಿದ್ದ. ಆ ವ್ಯಾಪಾರದಿಂದಲೇ ಕುಟುಂಬವನ್ನು ಪೋಷಿಸುತ್ತಿದ್ದ. ಸುಷ್ಮಿತಾ ಶಾಲೆಯಲ್ಲಿ ಓದುತ್ತಿದ್ದಳು ಮತ್ತು ಆಕೆಯ ಶಿಕ್ಷಣದ ಖರ್ಚನ್ನು ಶಿವಕುಮಾರ್ ಭರಿಸುತ್ತಿದ್ದ. ಕುಟುಂಬದ ಜೀವನ ಸುಗಮವಾಗಿ ಸಾಗಿತು. ಸುಷ್ಮಿತಾ ಈಗ ದೊಡ್ಡವಳಾಗಿ ತಿಳುವಳಿಕೆಯುಳ್ಳವಳಾಗಿದ್ದಳು. ಆದ್ದರಿಂದ ಲಕ್ಷ್ಮಿ ಜಾಸ್ತಿ ಸಮಯ ಸುಷ್ಮಿತಾ ಜೊತೆಯೇ ಮಲಗುತ್ತಿದ್ದಳು. ಶಿವಕುಮಾರ್ ತನ್ನನ್ನು ಫಿಟ್ ಆಗಿ ಇಟ್ಟುಕೊಳ್ಳುತ್ತಿದ್ದ, ಯುವಕನಂತೆ ಕಾಣಲು ಪ್ರಯತ್ನಿಸುತ್ತಿದ್ದ. ಆತ ಗಳಿಕೆಯ ಜೊತೆಗೆ ತನ್ನ ಮೇಲೂ ಒಳ್ಳೆಯ ಖರ್ಚು ಮಾಡುತ್ತಿದ್ದ, ಫ್ಯಾಷನ್ನಲ್ಲಿ ಇರಲು ಇಷ್ಟಪಡುತ್ತಿದ್ದ. ಸಂಜೆಯಾದಾಗ ಸುಷ್ಮಿತಾ ತನ್ನ ತಾಯಿಯೊಂದಿಗೆ ಮಲಗುತ್ತಿದ್ದಳು. ಶಿವಕುಮಾರ್ ತನ್ನ ಕೊಠಡಿಯಲ್ಲಿ ಪ್ರತ್ಯೇಕವಾಗಿ ವಿಶ್ರಾಂತಿ ಪಡೆಯುತ್ತಿದ್ದ. ರಾತ್ರಿ 12 ಗಂಟೆ ಸುಮಾರಿಗೆ ಶಿವಕುಮಾರ್ ತನ್ನ ಪತ್ನಿ ಲಕ್ಷ್ಮಿಯನ್ನು ಎಬ್ಬಿಸುತ್ತಿದ್ದ. ಬಾ, ಸ್ವಲ್ಪ ಕೆಲಸ ಇದೆ, ನನ್ನ ಕೊಠಡಿಗೆ ಬಂದು ಮಲಗು ಎಂದು. ಆಗ ಸುಷ್ಮಿತಾನು ಕೆಲವೊಮ್ಮೆ ಎಚ್ಚರವಾಗುತ್ತಿದ್ದಳು. ಆದರೆ ತಂದೆ ತಾಯಿಯನ್ನು ಯಾಕೆ ಕರೆಯುತ್ತಾರೆ ಎಂದು ಆಕೆಗೆ ಅರ್ಥವಾಗುತ್ತಿರಲಿಲ್ಲ. ಲಕ್ಷ್ಮಿ ಯಾವಾಗಲೂ ಒಂದಿಲ್ಲೊಂದು ಸಲಿಸು ಹೇಳುತ್ತಿದ್ದಳು, ನನಗೆ ಆರೋಗ್ಯ ಸರಿಯಿಲ್ಲ, ಇಂದು ನಾನು ಬರಲಾರೆ ಎಂದು. ಆದರೆ ಶಿವಕುಮಾರ್ ಒತ್ತಾಯಿಸಿ ಆಕೆಯನ್ನು ತನ್ನ ಕೊಠಡಿಗೆ ಕರೆದುಕೊಂಡು ಹೋಗುತ್ತಿದ್ದ. ಆದರೆ ಆಶ್ಚರ್ಯಕರ ಸಂಗತಿಯೆಂದರೆ ಮರುದಿನ ಬೆಳಿಗ್ಗೆ ಸುಷ್ಮಿತಾ ಎದ್ದಾಗ ತನ್ನ ತಾಯಿ ತಂದೆಯ ಕೊಠಡಿಯಿಂದ ಹೊರಬರುವಾಗ ಬಿಚ್ಚಿಕೊಂಡ ಕೂದಲು, ದಣಿದ ಮುಖ, ತೂಗಾಡುವ ನಡಿಗೆಯನ್ನು ಕಾಣುತ್ತಿದ್ದಳು. ಕೆಲವೊಮ್ಮೆ ಲಕ್ಷ್ಮಿ ನೇರವಾಗಿ ನಡೆಯಲಾಗದೆ ತಡಬಡಾಯಿಸುತ್ತಿದ್ದಳು. ಇದನ್ನು ಕಂಡ ಸುಷ್ಮಿತಾಳ ಮನಸ್ಸಿನಲ್ಲಿ ಹಲವು ಪ್ರಶ್ನೆಗಳು ಹುಟ್ಟಿಕೊಂಡವು. ರಾತ್ರಿ ಏನಾಗುತ್ತದೆ? ಯಾಕೆ ತಾಯಿ ಇಷ್ಟು ದಣಿದಂತೆ ಕಾಣುತ್ತಾಳೆ? ಒಂದು ದಿನ ಲಕ್ಷ್ಮಿ ತಡಬಡಾಯಿಸುತ್ತಾ ಕೊಠಡಿಯಿಂದ ಹೊರಬಂದಾಗ ಸುಷ್ಮಿತಾ ತಾಯಿಯನ್ನು ಕರೆದು ಕೇಳಿದಳು, ಅಮ್ಮ, ತಂದೆ ನಿನಗೆ ಏನು ಮಾಡುತ್ತಾರೆ? ಯಾಕೆ ನಿನಗೆ ನಡೆಯಲು ತೊಂದರೆಯಾಗುತ್ತದೆ? ಕೂದಲು ಗಲೀಜಾಗಿರುತ್ತದೆ. ಲಕ್ಷ್ಮಿ ಉತ್ತರಿಸಿದಳು, ಮಗಳೇ, ಇದರ ಬಗ್ಗೆ ನೀನು ತಿಳಿಯಬೇಕಿಲ್ಲ. ನೀನು ತಯಾರಾಗಿ ಕಾಲೇಜಿಗೆ ಹೋಗು. ಸುಷ್ಮಿತಾ ಶಾಲೆಗೆ ಹೋಗಿ ತನ್ನ ಸ್ನೇಹಿತರೊಂದಿಗೆ ಈ ವಿಷಯವನ್ನು ಹಂಚಿಕೊಂಡಳು. ಸ್ನೇಹಿತರು, ನಿನ್ನ ತಂದೆ ಇಂಗ್ಲಿಷ್ ಚಿತ್ರಗಳಿಗೆ ಒಲವು ಇದೆ, ಹೀಗಾಗಿ ನಿನ್ನ ತಾಯಿಯನ್ನು ಗಟ್ಟಿಯಾಗಿ ಕಾಡುತ್ತಾರೆ ಎಂದು ತಮಾಷೆ ಮಾಡಿದರು. ಆದರೆ ಸುಷ್ಮಿತಾಳಿಗೆ ಇದು ಅರ್ಥವಾಗಲಿಲ್ಲ. ಆಕೆ ತನ್ನ ತಾಯಿಯ ದುಃಖಕ್ಕೆ ಕಾರಣವನ್ನು ಕಂಡುಹಿಡಿಯಲು ನಿರ್ಧರಿಸಿದಳು.
ಒಂದು ದಿನ ಸುಷ್ಮಿತಾ ಮನೆಗೆ ಬಂದಾಗ ಮನೆಯ ಮುಂದೆ ಒಂದು ಕಾರು ನಿಂತಿರುವುದನ್ನು ಕಂಡಳು. ಒಳಗೆ ಹೋದಾಗ ತಾಯಿ ಲಕ್ಷ್ಮಿ ಒಬ್ಬ 30-35 ವರ್ಷದ ವ್ಯಕ್ತಿ ವಿನಯನೊಂದಿಗೆ ನಗುನಗುತ್ತಾ ಮಾತನಾಡುತ್ತಿದ್ದಳು. ಸುಷ್ಮಿತಾ ಕೇಳಿದಳು, ಅಮ್ಮ, ಇವರು ಯಾರು? ಲಕ್ಷ್ಮಿ ಹೇಳಿದಳು, ಇವರು ನನ್ನ ಹಳೆಯ ಸ್ನೇಹಿತ. ಮದುವೆಗೂ ಮುಂಚೆ ಒಡನಾಟವಿತ್ತು. ಇವರು ದುಬೈನಿಂದ ಬಂದಿದ್ದಾರೆ. ವಿನಯ್ ಸುಷ್ಮಿತಾಳನ್ನು ಒಲವಿನಿಂದ ಕರೆದು, ನಿನ್ನ ತಾಯಿಯಂತೆಯೇ ನೀನು ಇನ್ನೂ ಸುಂದರಿಯಾಗಿದ್ದೀಯಾ ಎಂದ. ಆದರೆ ಸುಷ್ಮಿತಾಳಿಗೆ ಇದು ಸ್ವಲ್ಪ ವಿಚಿತ್ರವೆನಿಸಿತು. ವಿನಯ್ ಊಟ ಮಾಡಿ ಹೊರಟು ಹೋದ. ಲಕ್ಷ್ಮಿ ಸುಷ್ಮಿತಾಳಿಗೆ, ಇದರ ಬಗ್ಗೆ ನಿನ್ನ ತಂದೆಗೆ ಹೇಳಬೇಡ, ಇಲ್ಲವಾದರೆ ಜಗಳವಾಗುತ್ತದೆ ಎಂದಳು. ರಾತ್ರಿ 11 ಗಂಟೆಗೆ ಶಿವಕುಮಾರ್ ಲಕ್ಷ್ಮಿಯನ್ನು ಎಬ್ಬಿಸಲು ಬಂದಾಗ ಆಕೆ ಸಲಿಸು ಹೇಳಿ ತಪ್ಪಿಸಿಕೊಂಡಳು. ಆದರೆ ಶಿವಕುಮಾರ್ ಒತ್ತಾಯಿಸಿ ಆಕೆಯನ್ನು ತನ್ನ ಕೊಠಡಿಗೆ ಕರೆದುಕೊಂಡು ಹೋದ. ಮರುದಿನ ಲಕ್ಷ್ಮಿ ತಡಬಡಾಯಿಸುತ್ತಾ ಹೊರಬಂದಾಗ ಸುಷ್ಮಿತಾ ಮತ್ತೆ ಕೇಳಿದಳು, ಅಮ್ಮ, ಏನಾಗುತ್ತದೆ? ಲಕ್ಷ್ಮಿ, ನಿನ್ನ ತಂದೆ ನನ್ನನ್ನು ಕಾಡುತ್ತಾರೆ, ಹೊಡೆಯುತ್ತಾರೆ. ಇದು ನಮ್ಮ ಒಳಗಿನ ವಿಷಯ ಎಂದಳು. ಇದನ್ನು ಕೇಳಿ ಸುಷ್ಮಿತಾ ತನ್ನ ತಂದೆಯ ಮೇಲೆ ಕೋಪಗೊಂಡಳು. ಮತ್ತೊಂದು ದಿನ ಸುಷ್ಮಿತಾ ಶಾಲೆಯಿಂದ ಬರುವಾಗ ದುಬೈನ ವಿನಯನ ಕಾರಿನಲ್ಲಿ ಮನೆಗೆ ಬಂದಳು. ವಿನಯ್ ಸುಷ್ಮಿತಾಳಿಗೆ, ನಿನ್ನ ತಾಯಿಯನ್ನು ನಾನು ಮದುವೆಯಾಗಬೇಕಿತ್ತು, ಆದರೆ ನಿನ್ನ ತಂದೆಯೊಂದಿಗೆ ಮದುವೆಯಾಯಿತು. ಆತ ಆಕೆಯನ್ನು ಕಾಡುತ್ತಾನೆ ಎಂದು ಸುಷ್ಮಿತಾಳನ್ನು ತನ್ನ ತಂದೆ ವಿರುದ್ಧ ಎತ್ತಿಕಟ್ಟಿದ. ಸುಷ್ಮಿತಾ ಗೊಂದಲಕ್ಕೊಳಗಾದಳು. ಸುಷ್ಮಿತಾ ಸತ್ಯವನ್ನು ಕಂಡುಹಿಡಿಯಲು ನಿರ್ಧರಿಸಿ ಒಂದು ದಿನ ಮಾರುಕಟ್ಟೆಯಿಂದ ನಿದ್ರೆಯ ಮಾತ್ರೆ ತಂದು ತಾಯಿಯ ಆಹಾರದಲ್ಲಿ ಬೆರೆಸಿದಳು. ಲಕ್ಷ್ಮಿ ತಕ್ಷಣವೇ ಮಲಗಿದಳು. ಸುಷ್ಮಿತಾ ತನ್ನ ತಂದೆಯ ಕೊಠಡಿಯಲ್ಲಿ ಮಲಗಿದಳು. ರಾತ್ರಿ ಶಿವಕುಮಾರ್ ಲಕ್ಷ್ಮಿಯನ್ನು ಎಬ್ಬಿಸಲು ಪ್ರಯತ್ನಿಸಿದಾಗ ಆಕೆ ಎದ್ದಿರಲಿಲ್ಲ. ಆತ ತನ್ನ ಕೊಠಡಿಗೆ ಬಂದಾಗ ಸುಷ್ಮಿತಾಳನ್ನೇ ಲಕ್ಷ್ಮಿ ಎಂದು ಭಾವಿಸಿ ಆಕೆಯೊಂದಿಗೆ ಮಾತನಾಡಿದ. ನಾನು ಯಾಕೆ ನಿನ್ನನ್ನು ಕಾಡುತ್ತೇನೆ? ನಾನು ಎಲ್ಲವನ್ನೂ ನಿನಗಾಗಿ ಮಾಡುತ್ತೇನೆ, ಆದರೂ ಯಾಕೆ ಜಗಳ ಎಂದು. ಸುಷ್ಮಿತಾ ತನ್ನ ತಂದೆಯ ಈ ಮಾತುಗಳನ್ನು ಕೇಳಿ ಆತ ಒಳ್ಳೆಯವನೆಂದು ತಿಳಿದಳು. ಮರುದಿನ ಸುಷ್ಮಿತಾ ಮನೆಯಲ್ಲಿದ್ದಾಗ ವಿನಯ್ ಬಂದ. ಆತ ಲಕ್ಷ್ಮಿಯೊಂದಿಗೆ ಶಿವಕುಮಾರಿಂದ ವಿಚ್ಛೇದನ ಪಡೆಯಲು ಒತ್ತಾಯಿಸಿದ. ಸುಷ್ಮಿತಾ ಇದನ್ನು ಕೇಳಿ ತಾಯಿಯ ದ್ರೋಹವನ್ನು ಅರಿತಳು. ಲಕ್ಷ್ಮಿ ಮತ್ತು ವಿನಯ್ ರೊಮಾನ್ಸ್ನಲ್ಲಿ ತೊಡಗಿದನ್ನು ಸುಷ್ಮಿತಾ ಕಂಡಳು. ಕೋಪಗೊಂಡ ಸುಷ್ಮಿತಾ ವಿನಯನನ್ನು ಮನೆಯಿಂದ ಹೊರಗಟ್ಟಿದಳು ಮತ್ತು ತಾಯಿಯನ್ನು ಎದುರಿಸಿದಳು. ಲಕ್ಷ್ಮಿ ತನ್ನ ಹಳೆಯ ಪ್ರೀತಿಯ ಕಥೆಯನ್ನು ಹೇಳಿದಳು. ನಾನು ಆತನನ್ನು ಪ್ರೀತಿಸುತ್ತಿದ್ದೆ, ಆದರೆ ನಿನ್ನ ತಂದೆಯೊಂದಿಗೆ ಮದುವೆಯಾಯಿತು ಎಂದಳು. ಸುಷ್ಮಿತಾ ತನ್ನ ತಂದೆಗೆ ಎಲ್ಲವನ್ನೂ ತಿಳಿಸಿದಳು. ಶಿವಕುಮಾರ್, ನನಗೆ ಎಲ್ಲವೂ ಗೊತ್ತು, ನಿನ್ನ ತಾಯಿ ಈ ಹಿಂದೆಯೂ ಆತನನ್ನು ಭೇಟಿಯಾಗುತ್ತಿದ್ದಳು. ಆದರೆ ಕುಟುಂಬದ ಒಡನಾಟಕ್ಕಾಗಿ ನಾನು ಕ್ಷಮಿಸಿದೆ ಎಂದ. ಲಕ್ಷ್ಮಿ ತನ್ನ ತಪ್ಪನ್ನು ಒಪ್ಪಿಕೊಂಡು ಇನ್ನು ಮುಂದೆ ವಿನಯನನ್ನು ಭೇಟಿಯಾಗದಿರುವುದಾಗಿ ಭರವಸೆ ನೀಡಿದಳು. ಶಿವಕುಮಾರ್ ಆಕೆಯನ್ನು ಮತ್ತೊಮ್ಮೆ ಕ್ಷಮಿಸಿದ.
ಕುಟುಂಬ ಸಂತೋಷದಿಂದ ಜೀವನ ನಡೆಸಿತು. ಸ್ನೇಹಿತರೆ, ಈ ಘಟನೆಯಿಂದ ಯಾರನ್ನು ನೋಯಿಸುವ ಉದ್ದೇಶವಿಲ್ಲ. ನನ್ನ ಉದ್ದೇಶ ಕೇವಲ ಜಾಗೃತಿಯನ್ನು ಉಂಟುಮಾಡುವುದು. ಈ ಕಥೆಯಿಂದ ನೀವು ಏನು ಕಲಿತೀರಿ? ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.